ಹೂವ ತನ್ನಿರಿ, ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ. ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ
Samskriti On TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಪ್ರಿಯ ಬಂಧುಗಳೇ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಪ್ಲೀಸ್. ನಿಮ್ಮ ಸಬ್ಸ್ಕ್ರೈಬೇ ನಮಗೆ ಶಕ್ತಿ.
ಹೂವ ತನ್ನಿರಿ, ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ. ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಹೂವ ತನ್ನಿರಿ,
ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ.
ತೋಂಟದಾರ್ಯನೇ ಸಲಹು, ಯೋಗಿ ವರ್ಯನೇ ಸಲಹು. ತೋಂಟದಾರ್ಯನೇ ಸಲಹು, ಯೋಗಿ ವರ್ಯನೇ ಸಲಹು. ಸಿದ್ಧಲಿಂಗಯತಿ ಆ, ಆ, ಸಿದ್ಧಲಿಂಗಯತಿ ನೀನೇ ಎನಗೆ ಗತಿ.
ಶ್ರೀ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತೀಕ್ಷ್ಣಶೃಂಗಾಯ ವಿದ್ಮಹೇ ವೇದಪಾದಾಯ ಧೀಮಹಿ ತನ್ನೋ ಕ್ಷೇತ್ರನಾಥ ಆರಾಧ್ಯ ದೇವ ಶ್ರೀ ಬಸವೇಶ್ವರ ಸ್ವಾಮಿ ದೇವತ ಪ್ರಚೋದಯಾತ್. ಇಲ್ಲಿ ಏನಂದರೆ ನಮ್ಮ ಗ್ರಾಮದ ಬಸವೇಶ್ವರ ಸ್ವಾಮಿ ಒಂದು 70-80 ವರ್ಷಗಳ ಒಂದು ಇತಿಹಾಸ ಇದೆ. ಈ ಒಂದು ಬಸವೇಶ್ವರ ಸ್ವಾಮಿ ಒಂದು ಪವಾಡ ಪುರುಷನಾಗಿರ್ತಕ್ಕಂಥದ್ದು. ಈ ಒಂದು ಬಸವೇಶ್ವರ ಸ್ವಾಮಿ ಮೂರ್ತಿ ಚಿಕ್ಕದಾದರೂ ಸಹ ಒಂದು ಕೀರ್ತಿಯನ್ನು ದೊಡ್ಡದೊಂದು ಇರ್ತದೆ, ಒಂದು ಶಕ್ತಿ ಅಂತ ತರ್ತಕ್ಕಂಥದ್ದು. ಈ ಬಸವೇಶ್ವರ ಸ್ವಾಮಿ ಏನಂದರೆ ಹರಕೆಯನ್ನು ಒಂದು ತೀರಿಸ್ತಕ್ಕಂಥದ್ದು, ಏನೇ ಒಂದು ಕಷ್ಟಗಳನ್ನು ನಿವಾರಣೆಯನ್ನು ಮಾಡ್ತಕ್ಕಂಥದ್ದು. ಬಸವೇಶ್ವರ ಸ್ವಾಮಿ ಏನೋ ಒಂದು ಪ್ರತಿ ಸೋಮವಾರ ಈ ಸ್ವಾಮಿಗೆ ಒಂದು ಫಲಪಂಚಾಮೃತ ಅಭಿಷೇಕ ನಡೀತದೆ. ಪೌರ್ಣಮಿ, ಅಮಾವಾಸ್ಯೆ ಮತ್ತು ಪ್ರತಿ ಹಬ್ಬಗಳು ಸಹ ಒಂದು ಬಸವೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕವನ್ನು ಪೂಜೆಯನ್ನು ಮಾಡಿ ಮತ್ತು ವಿಶೇಷ ಅಲಂಕಾರಗಳನ್ನು ಮಾಡ್ತಕ್ಕಂಥ ಬಂದಿದ್ದೀನಿ. ಇದೇ ರೀತಿಯಾಗಿ ಒಂದು ಬಸವೇಶ್ವರ ಸ್ವಾಮಿ ಆಶೀರ್ವಾದ ಈ ಗ್ರಾಮದಲ್ಲಿರ್ತಕ್ಕಂಥ ಭಕ್ತರಿಗೆ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಓಂ ಶಕ್ತಿ ಮಾಲಾಧಾರಿಗಳಿಗೆ ಬಸವೇಶ್ವರ ಸ್ವಾಮಿ ಕೃಪಾ ಆಶೀರ್ವಾದ ಇರಲಿ. ಪ್ರತಿ ವರ್ಷದಲ್ಲೂ ಸಹ ಏನೆಂದು ಆ ಒಂದು ಓಂ ಶಕ್ತಿ ದೇವಿನವನ್ನು ಮಾಲೆಯನ್ನು ಧರಿಸಿಕೊಂಡು ವಿಜೃಂಭಣೆಯಾಗಿ ಆ ಬಸವೇಶ್ವರ ಸ್ವಾಮಿಗೆ ಒಂದು ಪೂಜೆಯನ್ನು ಸಲ್ಲಿಸ್ತಾ ಇರ್ತೀರಿ. ಇದು ವಿಶೇಷ ಅಲಂಕಾರ ಇರ್ತಾರೆ ಮತ್ತು ಪೌರ್ಣಮಿ, ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆ ಪೌರ್ಣಮಿ ಸಹ ಬಸವೇಶ್ವರ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಪೂಜೆ ಮತ್ತು ವಿಶೇಷ ಅಲಂಕಾರವನ್ನು ಕೈಗೊಂಡಿರ್ತೀರಿ. ಇಲ್ಲಿ ಒಂದು ನಾವು ಏನಂದರೆ ದೀಪಾವಳಿ ಹಬ್ಬದಂದು ಈ ಬಸವೇಶ್ವರ ಸ್ವಾಮಿಯಲ್ಲ ಒಂದು ಗೌರಮ್ಮವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತೀರಿ. ಆ ಒಂದು ಮಡಿಯಿಂದ ಹೋಗಿ ಒಂದು ಮಣ್ಣು, ಹುತ್ತದ ಮಣ್ಣನ್ನು ಮತ್ತು ಕೆರೆಯ ಮಣ್ಣನ್ನು ತೆಗೆದುಕೊಂಡು ಅದನ್ನು ಜರಡಿ ಹಿಡಿಕೊಂಡು ಶುದ್ಧವಾಗಿ ಒಂದು ಬಿಂದಿಗೆಗೆ ಒಂದು ತೆಂಗಿನಕಾಯಿಗೆ ನಾವು ಆ ಗೌರಮ್ಮನ ಒಂದು ರೂಪವನ್ನು ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಯಾರಿಗೆ ಒಂದು ಸಂತಾನ ಭಾಗ್ಯ ಹಾಗೆ ಆಗದಿರ್ತಾರೋ ಅವರಿಗೆ ಸಂತಾನ ಭಾಗ್ಯವನ್ನು ಕರುಣಿಸುವಂತಹ ಗೌರಮ್ಮ ತಾಯಿಯು ಎಲ್ಲರಿಗೂ ಒಂದು ಹರಕೆಯನ್ನು ತೀರಿಸುವಂತಹ ಶಕ್ತಿ ಆ ಗೌರಮ್ಮ ತಾಯಿ ಎಲ್ಲರಿಗೂ ಕೊಟ್ಟಿದ್ದಾರೆ.
ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಅಡಿಗಳೇ ಶರಣಂ. ಈಗ ಓಂ ಶಕ್ತಿ ಮಾಲೆ ನಾವು ಸುಮಾರು ಒಂದು 14 ವರ್ಷದಿಂದ ಹಾಕ್ತಾಯಿದ್ದೀವಿ. ಈಗ ಗುರುಶಕ್ತಿ ಕೂಡ ಆಗಿದ್ದೀವಿ. ಆ ಮರುವತ್ತೂರಲ್ಲಿ ಅಮ್ಮ ಒಂದು ಹಾವು ರೂಪದಲ್ಲಿ ಬಂದು ಅಡಿಗಳಾರಿಗೆ ಹೇಳಿದ್ದಾರೆ, ನಾನಿಲ್ಲಿ ನೆಲೆಸ್ತೀನಿ, ನನಗೊಂದು ಗುಡಿ ಕಟ್ಟಿ ಅಂತೇಳಿ ಬಂದು ಹೇಳಿದ್ದಾರೆ. ಅಲ್ಲೇ ಉದ್ಭವ ಆಗಿರತಕ್ಕಂಥ ಅಮ್ಮ ಅದು. ಹಾಗೆ ಅಮ್ಮ ಬೇವಿನ ಮರದಿಂದ ಉದ್ಭವ ಆಗಿರೋದು. ಕೊಂಡ್ರಹಳ್ಳಿ ಗ್ರಾಮದಿಂದ ನಾವು ಸಹ ಹೋಗ್ತಾ ಇದ್ದೀವಿ.
ಓಂ ಬಸವೇಶ್ವರಾಯ ನಮಃ. ತುಂಬ ಪವಾಡ ಇದೆ. ಎಷ್ಟು ಪವಾಡ ಅಂದರೆ ನಾವು ಏನು ಅಂದ್ಕೊಂಡ್ರೆ ಅದಾಗುತ್ತೆ. ನಮ್ಮ ಸಿಸ್ಟರ್ಗೆ ಅವ್ರಿಗೆ ಗಂಡು ಮಗು ಆಗಬೇಕು ಅಂತ ಅವರು ಜಸ್ಟ್ ಬಾಗ್ಲಿಂದನೇ ಮುಕ್ಕೊಂಡು ಹೋಗಿದ್ದು, ಒಳಗಡೆ ಬರೀಲ್ಲ ಅವರು. ಕೇಳ್ಕೊಂಡು ಹೋಗಿದ್ರೆ ಅವ್ರಿಗೆ ಗಂಡು ಮಗುನೇ ಆಗಿದೆ. ಆರೋಗ್ಯ ಭಾಗ್ಯ ಅವ್ರು ದೃಢವಾಗಿ ನಂಬಬೇಕು. ಬಸವಣ್ಣ ಯಾರು ದೃಢವಾಗಿ ನಂಬ್ತಾರೋ ಅವರಿಗೆ ತಪ್ಪದೆ ಆರೋಗ್ಯ ಭಾಗ್ಯ ಸಿಕ್ಕೇ ಸಿಕ್ಕುತ್ತೆ.
ರಕ್ಷಿಸೆಂದು ಬೇಡಿಕೊಳ್ಳುತ್ತಾ ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ. ಹೂವ ತನ್ನಿರಿ, ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ.
ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದ ಬಸವ, ಕಲ್ಯಾಣದ ಬಸವ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಕಡಲೆ ಕಾಳಿನ ನಮ್ಮ ಬಸವ, ನಿನಗೆ ಕರ ಮುಗಿದು ಬೇಡುವೆ ಬಸವ. ಕಡಲೆ ಕಾಳಿನ ನಮ್ಮ ಬಸವ, ನಿನಗೆ ಕರ ಮುಗಿದು ಬೇಡುವೆ ಬಸವ. ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದ ಬಸವ, ಕಲ್ಯಾಣದ ಬಸವ. ಉದ್ದು ಕಳಿನ ನಮ್ಮ ಬಸವ, ನಮ್ಮ ಉದ್ಧರಿಸಿ ಬಾರಯ್ಯ ಬಸವ. ಉದ್ದು ಕಳಿನ ನಮ್ಮ ಬಸವ, ನಮ್ಮ ಉದ್ಧರಿಸಿ ಬಾರಯ್ಯ ಬಸವ. ಬಾ ಬಸವ ಬಾರಯ್ಯ ಬಸವ, ಕಲ್ಯಾಣದ ಬಸವ, ಕಲ್ಯಾಣದ ಬಸವ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಹೂವ ತನ್ನಿರಿ, ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ. ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ.